ಸಾಂಬಾರ್ ಪೌಡ್ರು ಯಾವ ರೀತಿ ಮಾಡ್ತೀವಿ ಮದುವೆ ಮನೆಗಳಲ್ಲಿ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ನಾನಿಲ್ಲಿ ಮಾಡಿರೋದು ಇನ್ನೂರೈವತ್ತು ಗ್ರಾಮ್ಗಾಗೋಷ್ಟು ಮಾಡಿದ್ದೀನಿ. ಸೊ ಒಂದು ಕೆ ಜಿಗೆ ಅಳತೆ ಪ್ರಮಾಣದಲ್ಲಿ ನಿಮ್ಗೆ ಬೇಕು ಅಂದರೆ ವಿಡಿಯೋನ ಕೊನೆಯವರೆಗೂ ನೋಡಿ ಗೊತ್ತಾಗುತ್ತೆ ನಿಮಗೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಹೋಟೆಲ್ಲು ಅಥವಾ ಮದುವೆ ಮನೆಗಳಲ್ಲಿ ತಿಂದಿರೋ ಟೇಸ್ಟೇ ಸಿಗುತ್ತೆ ಇದು. ಭಟ್ರುಗಳು ಅರ್ಜೆಂಟಾಗಿ ಬೇಕು ಅಂದಾಗ ಈ ರೀತಿ ಮಾಡ್ಕೊತಾರೆ. ಈ ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಒಮ್ಮೆ ಎಲ್ಲರೂ ಟ್ರೈ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಕಾ ಇನ್ನೂರೈವತ್ತು ಗ್ರಾಮ್ಗೆ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಈಗ ಮೆಂತ್ಯ ನೋಡಿ, ಇಲ್ಲಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಜೀರಿಗೆ ಎರಡು ಎರಡು ತೊಗೊಂಡಿದ್ದೀನಿ. ಆ್ಯಂಡ್ ಉದ್ದಿನಬೇಳೆ, ಗಸಗಸೆ ಒಂದೆರಡು ಚಮಚ ತೊಗೊಂಡಿದ್ದೀನಿ. ಮೆಣಸು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಆದರೂ ತೊಗೋಬೋದು, ಇಲ್ಲ ಕಡಲೆಬೇಳೆ ಆದರೂ ತೊಗೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಪ್ರಮಾಣ ಸ್ವಲ್ಪ ಜಾಸ್ತಿ ತೊಗೋಬೇಕು, ಯಾಕಂದರೆ ಕಲರ್ ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ನಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸೊ ಗುಂಟೂರು ಮೆಣಸಿನ್ಕಾಯಿ ಚಿಲ್ಲಿ ಅಂದರೆ ಖಾರದ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಒಂದೇ ಒಂದು ಚಕ್ಕೆ, ಜಾಕಾಯಿ, ಕರಿಬೇವಿನ ಸೊಪ್ಪು, ಹಿಂಗು ಆ್ಯಂಡ್ ಧನಿಯಾ ಸ್ವಲ್ಪ ತೊಗೊಂಡಿದ್ದೀನಿ. ಧನಿಯಾ ಒಂದು ಮೂರು ಈ ಇದರಲ್ಲಿ ಸೊ ಮೂರು ಬಟ್ಲು ಅಂದರೆ ಒಂದು ನೂರೈವತ್ತು ಗ್ರಾಮ್ ನೂರೈವತ್ತು ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ಸಡನ್ನಾಗಿ ಈಗ ಮನೇಲಿ ಒಂದು ಸಾಂಬಾರು ಪುಡಿ ಖಾಲಿ ಆಗಿದೆ ಅಂದಾಗ ಸೊ ಒಂದು ನೂರು ಗ್ರಾಮ್ ಅಥವಾ ನೂರೈವತ್ತು ಗ್ರಾಮ್ ಸಡನ್ನಾಗಿ ಮಾಡ್ಕೋಬೋದು. ಈ ಥರ ಒಂದು ನೂರೈವತ್ತು ಗ್ರಾಮ್ ಅಂದರೆ ಒಂದು ವಾರ ಆದರೂ ಬರುತ್ತೆ, ತೊಂದರೆ ಇಲ್ಲ. ಮನೆಯಲ್ಲಿ ಒಂದು ಮೂರು ಜನ ಇದ್ದೀವಿ, ಒನ್ ಟೈಮ್ ಮಾಡ್ತೀವಿ ಅಂದ್ರೂ ಆರಾಮಾಗಿ ಬರುತ್ತೆ, ತೊಂದರೆ ಇಲ್ಲ. ಸೊ ಈಗ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಈಗ. ಸೊ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಬನ್ನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಕಾಯಲಿ. ಕಾದ ನಂತರ ಈಗ ನಾನು ಇದಕ್ಕೆ ಮೆಂತ್ಯ ಅಂದರೆ ಸಣ್ಣ ಉರಿ ಮಾಡ್ಕೋಬೇಕು, ಆದಷ್ಟು ಸಣ್ಣ ಉರಿಲೇ ಇದು ಮಾಡಬೇಕಾಗತ್ತೆ. ಸೊ ಇದರಲ್ಲಿ ನೋಡಿ ಒಂದು ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಈಗ ಮೆಂತ್ಯ ಹಾಕಿದ್ಮೇಲೆ ಈಗ ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೇನೆ ಈಗ ನಾನು ಬೇಳೆನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನಾನು ಕಾಲು ಕಾಲು ಕಪ್ಪು ಮೆಷರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಕಾಲು ಕಾಲು ಕಪ್ಪು ತೊಗೊಂಡ್ರೆ ಸಾಕು, ಅದೇ ಒಂದು ಕಾಲು ಕೆ ಜಿ ಆಗೋಷ್ಟು ಸಾಂಬಾರು ಪುಡಿ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ನೀಟಾಗಿ ಸಣ್ಣ ಹುರಿಲೇ ಆದಷ್ಟು ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಸೊ ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಬಟ್ ಹಾಕಿದ್ರೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಅಂತ ಸೊ ಮೆಣಸು ಹಾಕಿರೋದು. ಇದನ್ನು ನೀಟಾಗಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಇವಾಗ ನಾವು ಜಾಕಾಯಿನ ಸ್ವಲ್ಪ, ಅಂದರೆ ಒಂದು ಪೀಸ್ ಇದರಲ್ಲಿ ಸ್ವಲ್ಪ ಪುಡಿನ ತೊಗೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಚಕ್ಕೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಅದ್ರದ್ದು ರೋಮ ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಮದುವೆ ಮನೆಗಳಲ್ಲೆಲ್ಲ ಈ ಥರ ಮಾಡಿದ್ರೆ ಮಾಡ್ತಾರೆ ನೋಡಿ. ಅದು ಗೋಲ್ಡನ್ ಕಲರ್ ಅಂದರೆ ಬಿಸ್ಕೆಟ್ ಬಣ್ಣ ಆಕಾರಕ್ಕೆ ಬಂದಿದೆ. ಈಗ ನೋಡಿ, ಈ ಮೆಷರ್ಮೆಂಟಲ್ಲೇ ನಾನು ಎಲ್ಲನೂ ಕಾಲು ಕಾಲು ಭಾಗ ತೊಗೊಂಡಿದ್ದೆ. ಈಗ ಇದರಲ್ಲಿ ನಾನು ಧನಿಯಾ ಹಾಕ್ಕೊತ ಇದ್ದೀನಿ. ನೋಡ್ತಾ ಇರ್ಬೋದು, ಅದೇ ಮೆಷರ್ಮೆಂಟಲ್ಲಿ ಧನಿಯಾ ಹಾಕ್ತಾಯಿದ್ದೀನಿ. ಸೊ ಎರಡು ಎರಡೂವರೆ ಕಪ್ ಹಾಕಿದ್ದೀನಿ. ಸೊ ಈಗ ನೀಟಾಗಿ ಹುರ್ಕೊಳ್ಳೋಣ. ಎರಡೂವರೆ ಕಪ್ ಧನಿಯಾ ಹಾಕಿದ್ದೀನಿ. ಆದಷ್ಟು ನಾವು ಸಣ್ಣ ಉರಿಲೇ ಹುರಿಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ನೋಡ್ತಾ ಇದ್ದೀರಲ್ಲ, ಕ್ವಾಂಟಿಟಿ ಎಲ್ಲ ಹಾಕ್ತಾ ಹಾಕ್ತಾ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ಸೀಬಾರ್ದು ಅಷ್ಟೇ ಇದು. ಸೊ ಒಂದು ಸ್ವಲ್ಪ ಸೀತು ಅಂದ್ರೂ ಸಾಂಬಾರು ಪೌಡ್ರು ಟೇಸ್ಟೇ ಹಾಳಾಗೋಗುತ್ತೆ. ಆದಷ್ಟು ನೋಡಿಕೊಂಡು ನೀಟಾಗಿ ಹುರ್ಕೋಬೇಕು. ಈಗ ಆಲ್ಮೋಸ್ಟು ಧನಿಯಾ ಆಗಿದೆ. ಈಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಆ್ಯಂಡ್ ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಸೊ ಈಗ ನೀಟಾಗಿ ಇದನ್ನು ಹುರ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ರೆ ತುಂಬ ಅಂದರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದ್ದೀನಿ. ಸೊ ಈಗ ಒಂದು ನೀಟಾಗಿ ಒಂದು ಮಿಕ್ಸಪ್ ಕೊಡೋಣ. ನೀಟಾಗಿ ಅದು ಘಮ ಘಮ ರೋಮ ಅದು ಘಮ ಘಮ ಅಂತ ಬರಬೇಕು. ಇದಕ್ಕೇ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಎಸ್ ಎಸ್ ಬಿ ಹಿಂಗೆ ತಗೊಂಡಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ತಗೊಂಡಿದ್ದೆ, ಸೊ ಅದನ್ನೇ ಹಾಕ್ತಾ ಇರೋದು ಎಸ್ ಎಸ್ ಬಿ ಹಿಂಗೆ. ಈಗ ಒಂದು ಮಿಕ್ಸ್ ಕೊಡೋಣ.
ಈಗ ಸ್ಟವ್ನ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿದ ನಂತರ ಇದಕ್ಕೆ ಗಸಗಸೆ ಏನು ತೊಗೊಂಡಿದ್ದೀವೋ ಅದನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಅರ್ಶಿನ ಕೊಂಬಿದ್ರೆ ಪರವಾಗಿಲ್ಲ, ಇಲ್ಲ ಮನೇಲಿ ಅರ್ಶಿನ ಕೊಂಬಿಲ್ಲ ಅಂದರೆ ಸೊ ಅರ್ಶಿನ ಯೂಸ್ ಮಾಡ್ಕೋಬೋದು. ಅದು ನೆನ್ಪಿಟ್ಕೊಳ್ಳಿ, ಫ್ಲೇಮ್ ಆಫ್ ಮಾಡಿದ ನಂತರನೇ ಇದನ್ನು ಮಿಕ್ಸ್ ಮಾಡಬೇಕು. ಇದೆಲ್ಲ ತಣ್ಣಗಾದಮೇಲೆ ಸೊ ಮಿಕ್ಸಿಗೆ ಫುಲ್ಲು ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ರುಚಿ ಘಮ. ಒಮ್ಮೆ ಟ್ರೈ ಮಾಡಿ ಮನೇಲಿ, ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಮನೇಲೇ ಮಾಡ್ಕೋಬೋದು, ಹೆವಿ ಅನ್ಸಲ್ಲ. ಸೊ ಬೇರೆ ಬೇರೆ ಥರನೂ ಮಾಡ್ತಾರೆ ಸಾಂಬಾರು ಪುಡಿ, ಬಟ್ ಈ ರೀತಿ ಒಮ್ಮೆ ಮಾಡಿ ಹೆವಿ ಅನ್ಸಲ್ಲ. ತುಂಬ ಅಂದರೆ ತುಂಬ ಲೈಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈಗ ಇದು ಹಾರಕ್ಕೆ ಬಿಡೋಣ, ಹಾರಲಿ.
ಈ ರೀತಿ ಫೈನ್ ಪೇ ಪೌಡ್ರ್ ಮಾಡ್ಕೋಬೇಕು. ಸೊ ಪುಡಿ ಯಾವ ಥರ ಆಗಿದೆ ಅಂತ ನೋಡಿ.
ಆರಾಮಾಗಿ ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಈಗ ರುಬ್ಕೊಂಡಿದ್ದೀನಿ. ಸೊ ಯಾವ ರೀತಿ ಬಂದಿದೆ ಅಂತ ನೋಡ್ಕೊಬರೋಣ ಬನ್ನಿ. ಈಗ ಯಾವ ರೀತಿ ಬಂದಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಪುಡಿ ಅಂತ. ಆ ಫ್ಲೇವರ್ ಅಂತೂ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಬಂದಿದೆ. ಸೊ ಇದು ಹುಳಿ ಪೌಡರು ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲೇ ನಾನು ಸೌತೆಕಾಯಿ ಸಾಂಬಾರು ಮಾಡಿ ಟೇಸ್ಟ್ ಯಾವ ರೀತಿ ಬಂದಿದೆ ಅಂತ ನೋಡ್ತೀನಿ ಇವತ್ತು. ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ ಕುಕ್ಕರ್ಗೆ. ಸೊ ಯಾವ ರೀತಿ ಸಾಂಬಾರು ಆಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ನಾನು ಇದಕ್ಕೆ ಏರ್ ಕಂಟೈನರ್ಗೆ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟ ಆಗಿದೆ. ಬೇಳೆ ಒಂದು ಕುದಿ ಬಂದಮೇಲೆ ಸೊ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಾಡಿರೋಂತಹ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ರುಬ್ಕೊಬರೋಣ ಬನ್ನಿ. ಸಾಂಬಾರು ಸೌತೆಕಾಯಿನ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ರುಬ್ಬಿರೋಂಥ ಮಿಶ್ರಣ ಯಾವ ರೀತಿ ಕಲರ್ ಬಂದಿದೆ ಅಂತ, ಸೊ ಟೇಸ್ಟು ಯಾವ ರೀತಿ ಬಂದಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಅದೊಂದು ಎರಡು ವಿಷಲ್ ಕೂಗಲಿ. ರಿಯಲಿ ತುಂಬ ಚೆನ್ನಾಗಿ ಬಂದಿದೆ. ಫೈನಲ್ಲಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ತುಂಬ ಯಮ್ಮಿಯಾಗಿದೆ. ಸ್ಮೆಲ್ಲು ಟೇಸ್ಟ್ ಅಂತೂ ಸೂಪರಾಗಿದೆ. ಒಗ್ಗರಣೆಗೆ ಸೊ ಸಾಸಿವೆ, ಮೆಣಸಿನ್ಕಾಯಿ ಆ್ಯಂಡ್ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಿಂಗೆ ಹಾಕಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ ಒಗ್ಗರಣೆ ಹಾಕಿದ್ರೆ.
ಒಗ್ಗರಣೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಸಾಂಬಾರು ರೆಡಿ. ಫೈನಲಿ ಸಾಂಬಾರಂತೂ ಅಲ್ಟಿಮೇಟಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ದೇವಸ್ಥಾನದಲ್ಲಿ, ಮದುವೆ ಮನೆಗಳಲ್ಲಿ ಯಾವ ರೀತಿ ಇರುತ್ತೋ ಸೊ ಅದೇ ರೀತಿ ಟೇಸ್ಟ್ ಬಂದಿದೆ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ. ಈ ಥರ ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ನಾನಿಲ್ಲಿ.